ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ವಿಪರೀತ ಬಿಸಿಲಿರೋದ್ರಿಂದ ನಾವೆಲ್ಲ ಹೊರಗಡೆಯಿಂದ ಏನಾದರೂ ಒಂದು ತಣ್ಣನ್ನು ತೊಗೊಂಡು ಬಂದು ಕುಡಿತಾ ಇರ್ತೀವಿ. ಅದ್ರ ಬದಲಿ ನಾವು ಮನೆಯೊಳಗೆ ಏನಾದರೂ ಒಂದು ತಂಪಾಗಿರುವಂಥದ್ದು ಮತ್ತು ಈಗ ಮಾವಿನ ಹಣ್ಣಿನ ಸೀಸನ್ ಇರೋದ್ರಿಂದ ಮಾವಿನ ಹಣ್ಣು ಕೂಡ ನಮಗೆ ಈಸಿಲಿ ಅವೈಲೇಬಲ್ ಇರೋದ್ರಿಂದ ನಾನಿವತ್ತಿನ ದಿವಸ ನಿಮಗೆ ಮಾವಿನ ಹಣ್ಣಿನ ಐಸ್ ಕ್ರೀಮನ್ನು ಮಾಡೋದು ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡದು ಮಾವಿನ ಹಣ್ಣನ್ನು ತೊಗೊಂಡಿನಿ. ಅದರದ್ದೆಲ್ಲ ಪಲ್ಪನ್ನು ತಕ್ಕೊಂಡು ಅದನ್ನು ನುಣ್ಣಗೆ ಮಿಕ್ಸಿ ಒಳಗೆ ಹಾಕ್ಕೊಂಡು ಬರ್ತೀನಿ. ಆ ನಂತರ ನಾನಿಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಅದಕ್ಕೆ ಒಂದೆರಡು ಕಪ್ನಷ್ಟು ಫುಲ್ ಫ್ಯಾಟ್ ಇರುವಂಥ ಮಿಲ್ಕನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಕೈ ಆಡಿಸ್ಕೊತ ಇರಬೇಕು. ಇದು ಒಂದು ಕುದಿ ಬರಬೇಕು. ಇದು ಒಂದು ಕುದಿ ಬರೋವರೆಗೂ ಸ್ವಲ್ಪ ಕೈ ಆಡಿಸ್ಕೊಂಡಿದ್ದು ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊತೀನಿ. ಸಕ್ಕರೆ ನಿಮ್ಗೆ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿನಿ. ನಿಮಗೆ ಜಾಸ್ತಿ ಬೇಕು ಅಂತ ಅಂದ್ಕೊಂಡವರು ಜಾಸ್ತಿ ಕೂಡ ಸಕ್ಕರೆಯನ್ನು ಹಾಕ್ಕೋಬೋದು. ಹಾಕ್ಕೊಂಡು ಇದನ್ನು ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಕುದಿ ಬರೋವರೆಗೂ ಇದನ್ನು ಇದೇ ರೀತಿ ಕೈ ಬಿಡಲಾರ್ದಂಗೆ ಕುದಿಸ್ಕೋಬೇಕು. ಇದು ಒಂದು ಸ್ವಲ್ಪ ಚಲೋ ತಂಗ ಥಿಕ್ನೆಸ್ ಬರಬೇಕು, ಅಲ್ಲಿವರೆಗೂ ಇದು ಕುದಿಬೇಕು. ನಾನಿಲ್ಲಿ ಒಂದು ಸ್ಪೂನು ಕಸ್ಟರ್ಡ್ ಪೌಡ್ರ್ ತೊಗೊಂಡಿನಿ. ಕಸ್ಟರ್ಡ್ ಪೌಡ್ರ್ ಒಳಗೆ ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪನೂ ಗಂಟಿರ್ಲಾರ್ದಂಗೆ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಕಸ್ಟರ್ಡ್ ಪೌಡ್ರ್ ಇದ್ದರೆ ಹಾಕ್ಕೊಳ್ರಿ, ಇಲ್ಲ ಅಂತಂದೇಳಿದ್ರೆ ಒಂದು ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕ್ಕೊಂಡು ಅದನ್ನು ಕೂಡ ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಕಲಸ್ಕೊಂಡು ಅದನ್ನು ಕೂಡ ಹಾಕ್ಕೋಬೋದು. ಈಗ ಕುದೀತಾ ಇರುವಂಥ ಹಾಲಿಗೆ ನಾನು ಕಸ್ಟರ್ಡ್ ಪೌಡ್ರನ್ನು ಮಿಕ್ಸ್ ಮಾಡ್ಕೊತೀನಿ. ಇದನ್ನು ತಿರುಗಿಸ್ಕೊತ ಹಾಕೋಬೇಕು. ತಕ್ಷಣ ಇಲ್ಲಕ್ರ ಗಟ್ಟಿ ಆಗ್ಬಿಡ್ತೈತಿ. ಇದು ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ಅಳಕನೂ ಆಗಬಾರ್ದು. ಇದು ಹಾಲಿಂದ ಮಿಕ್ಸ್ಚರ್ ಏನಿರುತ್ತಲ್ಲ ಸ್ವಲ್ಪ ಮೀಡಿಯಮ್ ಆಗೇ ಇರಬೇಕು, ತೀರಾ ಥಿಕ್ನೆಸ್ ಆಗ್ಬಿಡ್ಬಾರ್ದು. ಯಾಕಂದ್ರೆ ಆರಿದ ಮೇಲೆ ಮತ್ತೊಂದು ಸ್ವಲ್ಪ ಗಟ್ಟಿ ಆಗತ್ತಿದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಅಳಕನ ಇದ್ರೂ ಚಲೋ ಅನಿಸುತ್ತೆ. ಈ ರೀತಿ ಕೈ ಆಡಿಸ್ಕೊತ ಕೈ ಆಡಿಸ್ಕೊತ ಕೈ ಆಡಿಸ್ಕೊತ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಅದು ಒಂದು ಕುದಿ ಬಂದ ತಕ್ಷಣ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರಿ. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಪೂರ್ತಿ ಆರೋದಕ್ಕೆ ಬಿಡಬೇಕು. ಈ ಥರ ಒಂದು ಫ್ರೀಜರ್ ಒಳಗೆ ಬೇಕಿದ್ರೆ ಇಟ್ಕೊಂಡು ಬರ್ರಿ ನೀವು, ಅಂದ್ರೆ ಬೇಗ ಆರುತ್ತೆ. ಈಗ ಫ್ರೀಜರ್ ಒಳಗೆ ಇಟ್ಕೊಂಡ್ಬಂದಿದ್ದೆ ನಾನು. ಇದು ಆರೈತಿ. ಇದು ಮಾವಿನ ಹಣ್ಣಿನ ರುಬ್ಬಿದ ಪಲ್ಪ್ ಇರುತ್ತಲ್ಲ, ಅದಕ್ಕನ್ನು ನಾನು ಇದನ್ನು ಮಿಕ್ಸ್ ಮಾಡಿಕೊಂಡು ಇನ್ನು ಒಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಡ್ತೀನಿ. ಅಂದರೆ ಇದು ಪೂರ್ತಿ ನಮಗೆ ನುಣ್ಣಗಾಗಿ ಐಸ್ ಕ್ರೀಮು ಸಾಫ್ಟಾಗಿ ಚಲೋ ಬರ್ತಾವೆ. ನೀವು ಇದನ್ನು ಕೈಯಿಂದ ಬೇಕಿದ್ರೂ ರುಬ್ಕೋಬೋದು, ಏನೂ ಪರವಾಗಿಲ್ಲ. ನಾನು ಫುಲ್ ಸ್ಮೂತಾಗಿ ಬರಲಿ ಅಂತೇಳಿ ಒಂದು ರೌಂಡ್ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಬಂದೀನಿ. ಈಗ ನಾನು ಐಸ್ ಕ್ರೀಮ್ ಮೌಲ್ಡ್ ಐತಿ, ಐಸ್ ಕ್ರೀಮ್ ಮೌಲ್ಡಿಗೆ ನಾನು ಇದನ್ನೆಲ್ಲನೂ ಹಾಕ್ಕೊತೀನಿ. ಐಸ್ ಕ್ರೀಮ್ ಮೌಲ್ಡ್ ಇಲ್ಲದೆ ಇರೋರು ಟೀ ಕುಡಿ ಕಪ್ಸ್ ಇರ್ತಾವಲ್ಲ, ಆ ಥರ ಕಪ್ಪಿಗೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಸ್ಟೀಲಿನ ಕಪ್ಸ್ ಇರುತ್ತಲ್ಲ ಅದಕ್ಕೆ ಬೇಕಾದರೂ ಹಾಕ್ಕೋಬೋದು. ಈ ಥರ ಎಲ್ಲನೂ ನೀಟಾಗಿ ಹಾಕ್ಕೊತಾ ಬರ್ರಿ. ಪೂರ್ತಿ ತುಂಬ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಗ್ಯಾಪ್ ಬಿಡ್ರಿ. ಯಾಕಂದ್ರೆ ಅದು ಆಮೇಲೆ ಐಸ್ ಕ್ರೀಮಿಂದ ಮೇಲೆ ಮುಚ್ಚಳ ಇರುತ್ತಲ್ಲ, ಅದು ಮುಚ್ಚಿದ್ವಿ ಅಂತಂದ್ರೆ ಸ್ವಲ್ಪ ಹೊರಗಡೆ ಬರ್ತೈತೆ ಅದು ಐಸ್ ಕ್ರೀಮ್. ಅದಕ್ಕೋಸ್ಕರ ಪೂರ್ತಿ ತುಂಬ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟು ಹಾಕ್ಕೊಳ್ರಿ. ಈಗ ನೋಡಿರಿ, ನಾನು ಎಲ್ಲದಕ್ಕೂ ಈ ರೀತಿ ಹಾಕ್ಕೊಂಡಿನಿ. ಹೊರಗಡೆ ಬಿದ್ದಿರೋಂಥ ಇದು ಐಸ್ ಕ್ರೀಮನ್ನು ಒಂದು ಸ್ವಲ್ಪ ಎಲ್ಲನೂ ನೀಟಾಗಿ ಕ್ಲೀನಾಗಿ ತೆಕ್ಕೊಂಡ್ಬಿಡ್ರಿ. ಈ ಥರ ಎಲ್ಲನೂ ಎಷ್ಟು ಬೇಕೋ ಅಷ್ಟೊಂದು ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಬಿಟ್ಕೊಂಡು ಎಲ್ಲನೂ ಹಾಕ್ಕೋಬೇಕು.
ಈಗ ಸುತ್ತಲಿರುವಂಥದ್ದನ್ನೆಲ್ಲ ನೀಟಾಗಿ ತೆಕ್ಕೊಂಡ್ಬಿಡ್ರಿ. ಇಲ್ಲಾಂದ್ರೆ ಅದು ಆಮೇಲೆ ಐಸ್ ಆಗುತ್ತಲ್ಲ, ಅದು ಕೂಡ ಗಟ್ಟಿ ಆಗಿಬಿಡ್ತೈತಿ, ನಿಮ್ಗೆ ಕ್ಲೀನ್ ಮಾಡ್ಕೊಳೋದಕ್ಕೆ ಕಷ್ಟ ಆಗುತ್ತೆ. ಇವಾಗೆಲ್ಲ ಮಕ್ಕಳಿಗೆಲ್ಲ ಐಸ್ ಕ್ರೀಮ್ ಅಂದ್ರೆ ಭಾಳ ಇಷ್ಟ. ನೀವು ಹೊರಗಡೆ ತಂದು ತಿನ್ನಿಸೋದಕ್ಕಿಂತ ಮನೆಯೊಳಗೆ ಈ ರೀತಿ ಹೆಲ್ದಿಯಾಗಿ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಚಲೋ. ಹೊರಗಡೆ ನಿಮ್ಗೆ ಆರ್ಟಿಫಿಷಿಯಲ್ ಎಸೆನ್ಸ್ ಹಾಕಿರ್ತಾರೆ, ಮತ್ತು ಪ್ಯೂರ್ ಮಿಲ್ಕನ್ನು ಆ್ಯಡ್ ಮಾಡಿರೋದಿಲ್ಲ. ಅದಕ್ಕೋಸ್ಕರ ನೀವು ಈ ರೀತಿ ಮನೆಯೊಳಗೆ ಮಾಡ್ಕೊಳೋದ್ರಿಂದ ಪ್ಯೂರು ಜಾಸ್ತಿ ಇರ್ತೈತಿ, ರುಚಿ ಕೂಡ ಹಾಗೆ ಇರುತ್ತೆ. ಸ್ವಲ್ಪ ನಾನಿಲ್ಲೇ ಬಾದಾಮಿಯನ್ನು ಗೋಡಂಬಿ ಮತ್ತು ಬಾದಾಮಿಯನ್ನು ಎರಡೂ ಸ್ವಲ್ಪ ಸಣ್ಣದಾಗಿ ಕುಟ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಮೇಲೆ ಹಾಕ್ಕೊಂಡಿನಿ. ಇದನ್ನು ನೀವು ಫಸ್ಟಿಗೆ ಬೇಕಿದ್ರೆ ಮಿಕ್ಸರ್ ಒಳಗೆ ಮಿಕ್ಸ್ ಮಾಡುವಾಗ ಕೂಡ ಹಾಕೋಬೋದು. ನಾನಿಲ್ಲೇ ಮೇಲೆ ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ಒಳಗಡೆ ಮಿಕ್ಸ್ ಮಾಡೋ ಮುಂದೆ ಒಳಗಡೆನೂ ಹಾಕ್ಕೋಬೋದು. ಹಾಕ್ಕೊಂಡು ಇದಕ್ಕೆಲ್ಲ ಮುಚ್ಚಿ ನಾವು ಇದನ್ನು ಫ್ರೀಝರ್ ಒಳಗೆ ಒಂದು 4ರಿಂದ 5 ತಾಸುಗಳವರೆಗೂ ಫ್ರೀಜರ್ ಒಳಗೆ ಇಟ್ಬಿಡಬೇಕು. ಸ್ವಲ್ಪ ಇದನ್ನು ಪ್ರೆಸ್ ಮಾಡಿರಿ, ಬಡೀರಿ, ಬಡ್ದು ಕಾಸ ಇಟ್ಬಿಡ್ರಿ. ಇನ್ನೊಂದು ಸ್ವಲ್ಪ ಉಳ್ದಿತ್ತಲ್ಲ, ಅದನ್ನು ನಾನು ಈ ಥರ ಕಪ್ಪಿಗೆ ಹಾಕ್ಕೊಂಡು ಇಟ್ಕೋತೀನಿ ನೋಡಿರಿ. ಅಂದ್ರೆ ನೀವು ಐಸ್ ಕ್ರೀಮ್ ಮೌಲ್ಡ್ ಇರದೇ ಇರೋರು ಈ ಥರ ಕೂಡ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಗೋಡಂಬಿ ಬಾದಾಮಿದು ಪುಡಿ ಹಾಕ್ಕೊಂಡು ಒಂದು ಕವರ್ಲೆ ಮುಚ್ಕೊಂಡು ಬಿಡ್ರಿ. ಇದನ್ನು ಮುಚ್ಚಿ ಇದನ್ನು ಕೂಡ ನಾನು ಫ್ರೀಝರ್ ಒಳಗೆ ಇಟ್ಕೊಂಡು ಬರ್ತೇನೆ ನೋಡಿರಿ. ಈಗ ಒಂದು 5 ತಾಸು ಆಗೈತಿ ನೋಡಿರಿ. ಐಸ್ ಕ್ರೀಮ್ ನೋಡಿರಿ ಎಷ್ಟು ಮಸ್ತಾಗಿರ್ತೈತಿ ಅಂತಂದ್ರೆ ತಿನ್ನೋದಕ್ಕಂತೂ ಸೂಪರಾಗಿರ್ತೈತಿ ರೀ. ಭಾಳ ರುಚಿ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಆಮೇಲೆ ಹೆಂಗಾಗಿತ್ತು ಅಂತಂದೇಳಿ ನನಗೂ ಕೂಡ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ. Thank you for watching. Thank you.